ಪೋರ್ಚುಗೀಸರು ಯುದ್ಧ ನಡೆದಿರೋದು ಎರಡು ಬಾರಿ ಆದರೂ ದಾಳಿ ಮಾಡಿರೋದು ಇಪ್ಪತ್ತ ಎಂಟು ಇಪ್ಪತ್ತೊಂಬತ್ತು ಬಾರಿ ಬರುತ್ತೆ. ದುರಂತ ಏನಂತಂದರೆ ಆ ದಾಳಿಯಲ್ಲಿ ಅವ್ರು ಯಾವತ್ತೂ ಗೆದ್ದಿದ್ದೇ ಇಲ್ಲ. ಎಲ್ಲ ನಾಲ್ಕರಿಂದ ಐದು ಅಡಿ ಆಳ ಇದೆ, ಆದರೂ ಕೆಳಭಾಗದಲ್ಲಿ ಏನೇ ಇದ್ರೂ ಕಾಣಿಸುತ್ತೆ. ಒಂದು ಸಣ್ಣ ಮೀನಿರ್ಬೋದು ಅಥವಾ ಬೇರೆ ಬಣ್ಣದ ಕಲ್ಲಿರಬಹುದು, ಏನೇ ಇದ್ರೂ ಕಾಣಿಸುವಂತಹ ನೀರದು. ಇಲ್ಲೇ ಸ್ವಲ್ಪ ದೂರದಲ್ಲಿ ಚ ರಾಣಿ ಚೆನ್ನಭೈರಾದೇವಿ ದ್ವೀಪ ಅಂತ ಬರುತ್ತೆ. ತಾನು ಕೊಟ್ಟಿರ್ತಕ್ಕಂತಹ ಬಿಳಿಮೆಣಸಿಗೆ ಅಥವಾ ಕರಿಮೆಣಸಿಗೆ, ಕಾಳುಮೆಣಸಿಗೆ ಪ್ರತಿಯಾಗಿ ಅಷ್ಟೇ ಪ್ರಮಾಣದ ಬೆಳ್ಳಿಯನ್ನು ತೆಗೆದುಕೊಳ್ತಾಳೆ ಅವಳು. ಹಾಗಾಗಿ ಇದನ್ನು ರಜತಪುರಿ ಅಂತಲೂ ಕರೀತಾರೆ. ನೇರವಾಗಿ ಹದಿನಾಲ್ಕು ದೇಶಗಳೊಂದಿಗೆ ನೇರವಾಗಿ ವ್ಯಾಪಾರ, ನೇರ ಸಂಪರ್ಕ. ಫಾರ್ ಎಕ್ಸಾಂಪಲು ಪರ್ಷಿಯಾದೊಂದಿಗೆ ನೇರ ವ್ಯಾಪಾರ. ಅವರಿಗೆ ಎಷ್ಟು ಸ್ವಾತಂತ್ರ್ಯ ಇತ್ತು ವ್ಯಾಪಾರಕ್ಕೆ ಅಂತಂದರೆ, ನಂಬಿಕೆ ಎಷ್ಟಿತ್ತು ಅಂತಂದರೆ ಅವರ ಹಡಗುಗಳನ್ನು ಚೆಕ್ ಮಾಡ್ತಾ ಇರಲಿಲ್ಲ. ನೂರಾರು ಹೊಳೆ ಹೊಳೆಗಳು ಸೇರ್ತಾವೆ ಇದರಲ್ಲಿ. ಇದರಲ್ಲಿ ಕಾನೂರಿನ ಹೊಳೆ ಬರುತ್ತೆ, ದಬ್ಬೆಯ ಹೊಳೆ ಬರುತ್ತೆ, ಹಾಡುಗೇರಿಯ ಹಳ್ಳ ಸೇರುತ್ತೆ. ಇವೆಲ್ಲ ಹಳ್ಳಗಳು ಸೇರಿ ಸಂಧಿಸಿ ಈ ಕಲ್ಲುಕಟ್ಟೆ ಹೊಳೆ ಆಗತ್ತೆ. ಇದಿಷ್ಟು ಭಾಗವನ್ನು ಮಾತ್ರ ನಾವು ಕಲ್ಲುಕಟ್ಟೆ ಅಂತ ಕರಿತೇವೆ. ಇನ್ನು ಒಂದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ. ಚೆನ್ನಭೈರಾದೇವಿಯ ವಿಚಾರದಲ್ಲಿ ನೀವು ಅಷ್ಟು ಸುಲಭವಾಗಿ ತಿಳ್ಕೊಳ್ಬೇಡ್ರಿ. ಅವಳು ವೀರಾಗ್ರಣಿಯವಳು. ಕೇವಲ ಬರೀ ಶಸ್ತ್ರಶಾಸ್ತ್ರವನ್ನಂತಲ್ಲ, ಬರೀ ವ್ಯವಹಾರದಲ್ಲೂ ಸಹ ಪಾರಂಗತಳಾಗಿದ್ದಾಳೆ. ಅವಳನ್ನು ನೀವು ಕೆಣಕೋದಿಕ್ಕೆ ಹೋಗಬೇಡ್ರಿ ಹೇಳ್ತಾರೆ.
ಇಷ್ಟು ಅವರ ರಾಣಿ ಚೆನ್ನಭೈರಾದೇವಿಯ ಅಜ್ಜಿ ಫಾರಿನ್ಗೆ ಕನೆಕ್ಟ್ ಆಗಿದ್ದು ಹೇಗೆ ಸರ್? ಅವರು ಏನಾದರೂ ಫಾರಿನ್ ಕಂಟ್ರೀಸ್ಗೆ ಹೋಗಿ ಬಂದಿದ್ರು ಆವಾಗಿನ ಕಾಲದಲ್ಲಿ? ಯಾವ ರೀತಿಯಾಗಿ ರಾಯಭಾರಿಗಳನ್ನ ಹೇಗೆ ಕಳಿಸಿದ್ರು ಅಲ್ಲಿ?
ಅಲ್ಲಿ ಭಾಷಾಂತರ ಭಾಷಾಂತರ ವ್ಯಕ್ತಿಗಳು ಅಂತ ಇರ್ತಾರೆ. ಫಾರ್ ಎಕ್ಸಾಂಪಲ್ಲು ಲೂಯಿಸ್ ಡೆ ಅಟೈಡೆ ಬಂದಾಗ ಲೂಯಿಸ್ ಡೆ ಅಟೈಡೆ ಬಂದಾವಾಗ ಮತ್ತು ಈ ನಮ್ಮ ಪೀಟ್ರೋ ಡೆಲ್ಲಾವೆಲ್ಲೆ ಬಂದಾವಾಗ ಭಾಷೆಗಳನ್ನು ಪರಿವರ್ತನೆ ಮಾಡಿ ಬೇ ಕನ್ನಡಕ್ಕೆ ಕ ಇರ್ತ ಕನ್ನಡದಲ್ಲಿ ಇರ್ತಕ್ಕಂಥದ್ದನ್ನು ಪೋರ್ಚುಗಲ್ ಭಾಷೆಗೆ ಕನ್ವರ್ಷನ್ ಮಾಡುವಂಥವ್ರು ಒಂದಿಷ್ಟು ಜನ ಇರ್ತಾರೆ. ಸೊ ಇದರಿಂದ ಏನಾಗತ್ತೆ ಅಂತಂದರೆ ಭಾಷಾಂತರಿಗಳು ಅಂದರೆ ಬೇರೆ ಬೇರೆ ಭಾಷೆಯನ್ನು ಮಾತನಾಡುವಂಥವ್ರು ಈ ಪ್ರದೇಶದಲ್ಲಿ ಆಲ್ರೆಡಿ ಇರ್ತಾರೆ. ಅವರನ್ನು ಬಳಸ್ಕೊಳ್ತಾರೆ. ಅವರನ್ನು ಬಳಸ್ಕೊಂಡು ಹೀಗೆ ವ್ಯವಹಾರವನ್ನು ನಾವು ಮಾಡಬೇಕು, ನೀನು ಇದಕ್ಕೆ ಸಂಬಂಧಪಟ್ಟ ಹಾಗೆ ರೂಪುರೇಷೆಗಳನ್ನು ಅವರಿಗೆ ಹೇಳಬೇಕು. ಈ ರೀತಿ ಪರಸ್ಪರ ವ್ಯಾಪಾರ ವ್ಯವಹಾರಗಳು ಪ್ರಾರಂಭದಲ್ಲಿ ಆರಂಭಗೊಳ್ತವೆ. ಹಾಗಾಗಿ ಪದುಮಲಾದೇವಿಯ ವ್ಯವಹಾರ ಇನಿಷಿಯೇಷನ್ ಆಗಿತ್ತು, ಅಂದರೆ ಪ್ರಾರಂಭವಾಗಿತ್ತು.
ಅರೆ ಪದ್ಮಲಾದೇವಿ ವ್ಯವಹಾರ ಮಾಡೋದಕ್ಕಿಂತ ಮುಂಚೆ ಫಾರಿನ್ ಕಂಟ್ರಿ ಜೊತೆ ರಾಜರು ಯಾರು ಅಟ್ಯಾಚ್ಮೆಂಟ್ ಇಟ್ಕೊಂಡಿರ್ಲಿಲ್ವಾ ಹೇಗೆ? ಏನು?
ಅಷ್ಟು ಪ್ರಮಾಣದ ಅಟ್ಯಾಚ್ಮೆಂಟ್ ಇರಲಿಲ್ಲ. ಸಾ ಏನು ನಾವು ಕ್ರಿಸ್ತ ಪೂರ್ವದಿಂದಲೂ ಸಾಂಬಾರು ಪದಾರ್ಥಗಳ ವ್ಯಾಪಾರ ವ್ಯವಹಾರ ಮಧ್ಯಪ್ರಾಚ್ಯ ದೇಶಗಳಿಗಿತ್ತು ಅನ್ನುವಂಥದ್ದನ್ನು ಕೇಳ್ಕೊಂಡಿದ್ದೀವಿ. ಆದರೆ ಸಮುದ್ರ ವ್ಯಾಪಾರ ವ್ಯವಹಾರ ಅನ್ನುವಂಥದ್ದು ಅಷ್ಟು ಪ್ರಮಾಣದಲ್ಲಿ ಇರಲಿಲ್ಲ. ಸಮುದ್ರ ಮಾರ್ಗವನ್ನು ನಾವು ಸುಲಭವಾಗಿ ಕಂಡುಕೊಂಡದ್ದವರಲ್ಲ. ಮೊದಲೇನಿದ್ರು ಕಣಿವೆಗಳ ಮುಖಾಂತರ ಹೋಗ್ತಾ ಇತ್ತು. ಆದರೆ ಯಾವಾಗ ಈ ವಾಸ್ಕೋಡಿಗಾಮ ಮಾರ್ಗವನ್ನು ಕಂಡುಹಿಡಿದ್ನಲ್ವ, ಆವಾಗ ಆ ವ್ಯಾಪಾರ ವ್ಯವಹಾರ ದೊಡ್ಡದಾಗಿ ಹೋಗ್ತಾ ಬಂತು. ಅದನ್ನು ಕರೆಕ್ಟಾಗಿ ಮೊದಲನೇ ಬಾರಿಗೆ ಎನ್ಕ್ಯಾಶ್ಮೆಂಟ್ ಮಾಡಿಕೊಂಡವಳು ಅಂತಂದರೆ ರಾಣಿ ಪದ್ಮಲಾದೇವಿ. ಪದ್ಮಲಾದೇವಿಯ ಮಧ್ಯ ವಯಸ್ಕಳು ಅಥವಾ ವಯಸ್ಸಾದವಳಾಗಿದ್ದಿರೋದ್ರಿಂದ ಅವಳು ತುಂಬ ವರ್ಷಗಳ ಕಾಲ ವ್ಯಾಪಾರ ಮಾಡಿರುವಂತಹ ದಾಖಲಾತಿಗಳು ನಮಗೆ ಸಿಗೋದಿಲ್ಲ.
ಹ್ಮ್.
ಆದರೆ ಅವಳು ವ್ಯಾಪಾರ ಮಾಡಿದ್ದಳು ಅನ್ನುವಂಥದ್ದಕ್ಕೆ ನಮಗೆ ಬೇಕಾದಷ್ಟು ಪುರಾವೆಗಳು ಸಿಗ್ತವೆ. ಹಾಗಾಗಿ ಅದನ್ನು ನೋಡಿರ್ತಕ್ಕಂತಹ ಭೈರಾದೇವಿ ಇರಬಹುದು, ಮಕ್ಕಳಾಗಿರ್ತಕ್ಕಂಥ ಚೆನ್ನಾದೇವಿ ಇರಬಹುದು, ಕೊನೆಯ ಮಗಳಾಗಿರ್ತಕ್ಕಂಥ ಚೆನ್ನಭೈರಾದೇವಿ ಇರಬಹುದು, ಪದುಮಲಾದೇವಿ ಹಾಕಿಕೊಟ್ಟಂತಹ ಮಾರ್ಗವನ್ನೇ ಅನುಸರಿಸಿ ಮುಂದುವರಿತಾರೆ. ಹಾಗಾಗಿ ಒಂದರ್ಥದಲ್ಲಿ ಮ ರಾಣಿ ಚೆನ್ನಭೈರಾದೇವಿಗೆ ಮಾರ್ಗದರ್ಶಿ ಅಂತಂದ್ರೆ ಪದುಮಲಾದೇವಿ.
ಓಕೆ, ಎಷ್ಟು ವರ್ಷಗಳ ಕಾಲ ಅವರು ಫಾರಿನ್ ಕಂಟ್ರೀಸ್ ಜೊತೆ ವ್ಯಾಪಾರ ವಹಿವಾಟು ಇಟ್ಕೊಂಡಿರ್ತಾರೆ ರಾಣಿ ಚೆನ್ನಭೈರಾದೇವಿ?
ಹಾಗೆ ಅವಳು ಪ್ರಾರಂಭದಿಂದ ಸಾವಿರದ ಆರುನೂರ ಆರರವರೆಗೂ ವ್ಯಾಪಾರ ವ್ಯವಹಾರವನ್ನು ಇಟ್ಕೊಂಡಿರ್ತಾಳೆ. ಆದರೆ ಬೇಸರದ ಸಂಗತಿ ಏನಪ್ಪ ಅಂತಂದರೆ, ಪೋರ್ಚುಗೀಸರು ಹೇಗಾದರೂ ಮಾಡಿ ಚೆನ್ನಭೈರಾದೇವಿಯನ್ನು ಸೋಲಿಸಬೇಕು ಅನ್ನುವಂಥ ಇಂಟೆನ್ಷನ್ ಪ್ರಾರಂಭದಿಂದಲೂ ಇತ್ತು. ಅದರ ಪರಿಣಾಮವಾಗಿಯೇ ಸಾವಿರದ ಐದುನೂರ ಐವತ್ತೊಂಬತ್ತು, ಸಾವಿರದ ಐದುನೂರ ಅರವತ್ತೊಂಬತ್ತು, ಎಪ್ಪತ್ತು, ಎಪ್ಪತ್ತೊಂದರ ಯುದ್ಧಗಳು. ಆ ಯುದ್ಧಗಳ ಪರಿಣಾಮ ಏನಾಯಿತು, ಪೋರ್ಚುಗೀಸರು ಹೀನಾಯವಾಗಿ ಸೋತೋಗ್ಬಿಡ್ತಾರೆ.
ಒಬ್ಬ
ಸೋತಿರೋದ್ರ ನಂತರನೂ ಈಗ ನಮಗೂ ಮತ್ತು ಪಾಕಿಸ್ತಾನಕ್ಕೂ ಯುದ್ಧ ಆಗಿದ್ದು ಕೇವಲ ನಾ ಸಾವಿರದ ಒಂಬೈನೂರ ಅರವತ್ತೆರಡು, ಸಾವಿರದ ಒಂಬೈನೂರ ನಲವತ್ತೇಳು ಇವಷ್ಟನ್ನು ನಾವು ಗುರುತಿಸ್ತೇವೆ. ಮಧ್ಯೆ ಮಧ್ಯೆ ಅವರು ದಾಳಿ ಮಾಡ್ತಾರಲ್ವ, ಅದನ್ನು ಯಾರು ನಾವು ನೆನಪು ಇಟ್ಕೊಳ್ಳೋದೇ ಇಲ್ಲ, ಅದನ್ನು ಯುದ್ಧ ಅಂತ ಪರಿಗಣಿಸೋದೇ ಇಲ್ಲ. ಹಾಗೆ ನಮ್ಮ ಕೆಲವು ಸಂಸ್ಥಾನದ ಮೇಲೆ ಅವರು ಆಗಾಗ ದಾಳಿ ಮಾಡ್ತಾ ಇರ್ತಾರೆ. ಒಟ್ಟು ಇಪ್ಪತ್ತ ಏಳರಿಂದ ಇಪ್ಪತ್ತೆಂಟು ಬಾರಿ ದಾಳಿ ಮಾಡ್ತಾರೆ ಅವರು ಪೋರ್ಚುಗೀಸರು. ಯುದ್ಧ ನಡೆದಿರೋದು ಎರಡು ಬಾರಿ ಆದರೂ ದಾಳಿ ಮಾಡಿರೋದು ಒಟ್ಟು ಇಪ್ಪತ್ತ ಎಂಟು ಇಪ್ಪತ್ತೊಂಬತ್ತು ಬಾರಿ ಬರುತ್ತೆ, ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಬಾರಿ ಬರುತ್ತೆ. ದುರಂತ ಏನಂತಂದರೆ ಆ ದಾಳಿಯಲ್ಲಿ ಅವ್ರು ಯಾವತ್ತೂ ಗೆದ್ದಿದ್ದೇ ಇಲ್ಲ,
ಅಬ್ಬಾ, ಇಪ್ಪತ್ತೆಂಟು ಬಾರಿ ದಾಳಿ ಮಾಡಿದ್ರು.
ದಾಳಿಯಲ್ಲಿ ಗೆದ್ದಿರುವ ಉದಾಹರಣೆಗಳೇ ಇಲ್ಲ. ಹಾಗಾಗಿ ಗೆದ್ದಿರ್ತಕ್ಕಂತಹ ರಾಣಿಯ ಕುರಿತಾಗಿ ಅವ್ರಿಗೆ ಭಯ ಇರತ್ತೆ, ನಾವು ಯಾವತ್ತೂ ಇವಳನ್ನು ಸೋಲಿಸ್ಲಿಕ್ಕೆ ಆಗೋದಿಲ್ಲ. ಫಸ್ಟ್ ಬರಬೇಕಾದ್ರೆ ಇವಳೇನು ಇವಳು ಪಾಗನ್, ಇವಳು ಮಂಗ ಇದ್ದಂಗಿದ್ದಾಳೆ, ಇವಳು ನಮ್ಮನ್ನು ಏನು ಎದುರಿಸ್ತಾಳೆ ಇವಳು, ನಾವು ಆ ಸೂರ್ಯ ಮುಳುಗದ ಸಾಮ್ರಾಜ್ಯವನ್ನೇ ಬಗ್ಗು ಬಡಿದು ಬಂದವರು, ಅಂದರೆ ಇಂಗ್ಲೆಂಡನ್ನೇ ಬಗ್ಗು ಬಡಿದವರು ನಾವು ಅಂತೇಳಿ ಹುಂಕರಿಸ್ತಾರೆ. ಯಾರು ಡಿಸಿಲ್ವಾ ಇರಬಹುದು ಅಥವಾ ಆನಂದ ಮೊದಲೇ ಬಂದಿರತಕ್ಕಂಥ ಬೆರೆಟ್ಟೋ ಇರಬಹುದು. ಇಲ್ಲಿರ್ತಕ್ಕಂಥ ಸ್ಥಳೀಯ ಸೈನಿಕರು ಹೇಳ್ತಾರೆ, ನೋಡಿ ಚೆನ್ನಭೈರಾದೇವಿಯ ವಿಚಾರದಲ್ಲಿ ನೀವು ಅಷ್ಟು ಸುಲಭವಾಗಿ ತಿಳ್ಕೊಳ್ಬೇಡ್ರಿ, ಅವಳು ವೀರಾಗ್ರಣಿಯವಳು, ಕೇವಲ ಬರೀ ಶಸ್ತ್ರಶಾಸ್ತ್ರವನ್ನಂತಲ್ಲ ಬರೀ ವ್ಯವಹಾರದಲ್ಲೂ ಸಹ ಪಾರಂಗತಳಾಗಿದ್ದಾಳೆ, ಅವಳನ್ನು ನೀವು ಕೆಣಕೋದಿಕ್ಕೆ ಹೋಗಬೇಡ್ರಿ ಹೇಳ್ತಾರೆ. ಬಟ್ ಅವನು ಹೊಸ ಬಿಸಿ ಹೊಸ ರಕ್ತ, ಇಲ್ಲ ನಾನೇನಾದರೂ ಮಾಡಿ ಅವಳನ್ನು ಸೋಲಿಸ್ಬೇಕು, ನನ್ನ ಹೆಸರು ಕೀರ್ತಿ ಪತಾಕೆಯನ್ನು ಮೆರಿಬೇಕು, ನನ್ನ ಹೆಸರಲ್ಲಿ ಹೋಗಬೇಕು ಫಾರಿನಿಗೆ ಪೋರ್ಚುಗಲ್ಲಿಗೆ ಅಂತಂದು ಹೇಳಿ ಅವನು ಹಿಂದೆ ಮುಂದೆ ನೋಡೋದೇ ಇಲ್ಲ. ಬಂದು ಬಂದವನೇ ಏನು ಮಾಡ್ತಾನೆ ಅಂತಂದರೆ ಹಡಗುಗಳನ್ನು ಸಮುದ್ರದಲ್ಲಿ ಗೋವಾದ ಮುಖಾಂತರ ಇಳಿಸಿ ಸೀಜ ಸೀದಾ ಬಸವರಾಜ ದುರ್ಗಕ್ಕೆ ಬಂದು ದಾಳಿ ಮಾಡ್ತಾನೆ. ಆ ಯುದ್ಧದ ಸನ್ನಿವೇಶವನ್ನು ಆಮೇಲೆ ಹೇಳ್ತೀನಿ ಏನಾಯಿತು ಅನ್ನುವಂಥದ್ದನ್ನು. ಹಾಗಾಗಿ ವ್ಯಾಪಾರ ವ್ಯವಹಾರ ಅನ್ನುವಂಥದ್ದು ಮೊದಲಿಂದ ಇದ್ರೂ ದೊಡ್ಡ ಪ್ರಮಾಣದಲ್ಲಿ ವ್ಯಾಪಾರ ವ್ಯವಹಾರ ನಡೆಸಿರೋಳು ರಾಣಿ ಚೆನ್ನಭೈರಾದೇವಿನೇ.
ಕಾಳು ಮೆಣಸಿನ ಜೊತೆ ಏನೆಲ್ಲಾನು ಕೂಡ ಫಾರಿನ್ ಕಂಟ್ರೀಸ್ಗೆ ಇಲ್ಲಿಂದ ರಫ್ತಾಗ್ತಾ ಇತ್ತು, ಅಲ್ಲಿಂದ ಏನು ಆಮದಾಗ್ತಾ ಇತ್ತು?
ಅಲ್ಲಿಂದ ಪ್ರಮುಖವಾಗಿ ಬೆಳ್ಳಿ ಮತ್ತು ಬಂಗಾರವೇ ಆಮದಾಗ್ತಾ ಇತ್ತು. ರಾಣಿ ಚೆನ್ನಭೈರಾದೇವಿ ಕಾಲದಲ್ಲಿ ಆವಾಗ ಅಲ್ಲಿ ಬೆಳ್ಳಿ ಏನಾಗುತ್ತೆ, ಯಥೇಚ್ಛವಾಗಿ ಅಲ್ಲಿ ಸಂಗ್ರಹ ಆಗತ್ತೆ. ದೊಡ್ಡ ಚಿನ್ನದ ಗಣಿಗಳು ಬೆಳ್ಳಿಯ ಗಣಿಗಳು ಆಫ್ರಿಕಾದಲ್ಲಿ ಅವ್ರು ಕಂಡುಹಿಡ್ಕೊಂಡಿರ್ತಾರೆ. ಆಫ್ರಿಕಾ ಮತ್ತು ಅಮೆರಿಕಾದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಚಿನ್ನ ಬೆಳ್ಳಿಯ ಗಣಿಗಳು ಬಂದಿರೋದ್ರಿಂದ ಬೆಳ್ಳಿ ಹೆಚ್ಚಿನ ಆವಕ ಆ ದೇಶಗಳಿಗಾಗತ್ತೆ, ಬೆಳ್ಳಿಯ ಮೌಲ್ಯ ಕುಸಿಯತ್ತೆ. ಆವಾಗ ಅದನ್ನೇ ಕರೆಕ್ಟಾಗಿ ಎನ್ಕ್ಯಾಶ್ ಮಾಡ್ಕೊಂಡವಳು ಈ ಚೆನ್ನಭೈರಾದೇವಿ. ತಾನು ಕೊಟ್ಟಿರ್ತಕ್ಕಂತಹ ಬಿಳಿ ಮೆಣಸಿಗೆ ಅಥವಾ ಕರಿಮೆಣಸಿಗೆ, ಕಾಳು ಮೆಣಸಿಗೆ ಪ್ರತಿಯಾಗಿ ಅಷ್ಟೇ ಪ್ರಮಾಣದ ಬೆಳ್ಳಿಯನ್ನು ತೆಗೆದುಕೊಳ್ತಾಳೆ ಅವಳು. ಹಾಗಾಗಿ ಇದನ್ನು ರಜತಪುರಿ ಅಂತಲೂ ಕರೀತಾರೆ.
ಓಕೆ. ಹ್ಮ್
ಈ ಈ ಏನು ನಮ್ಮ ಗೇರುಸೊಪ್ಪ ಸಾಮ್ರಾಜ್ಯ ಇದೆಯಲ್ವಾ, ಇದಕ್ಕೆ ಹಲವು ಹೆಸರುಗಳಲ್ಲಿ ರಜತಪುರಿಯೂ ಸಹ ಒಂದು.
ಹ್ಮ್ ಓಕೆ.
ರಜತ ಅಂದರೆ ಬೆಳ್ಳಿ. ಹಾಗಾಗಿ ಬೆಳ್ಳಿ ಹೆಚ್ಚಿನ ಪ್ರಮಾಣದಲ್ಲಿ ಆವಕ ಆಗಿರೋದ್ರಿಂದ ಇದನ್ನು ರಜತಪುರಿ ಅಂತಲೂ ಸಹ ಕರೀತಾರೆ.
ಎಲ್ಲಾದ್ರೂ ದಾಖಲೆ ಇದೆಯಾ ಸರ್, ಇಷ್ಟು ಪ್ರಮಾಣದಲ್ಲಿ ಇಷ್ಟು ವಹಿವಾಟು ನಡೆಸ್ತಾ ಇದ್ರು ಅಂತ ಏನಾದ್ರು?
ಅದ್ರ ಬಗ್ಗೆ ಶಾಸನಾತ್ಮಕ ಆಧಾರಗಳಿಲ್ಲ. ಒಂದು ವೇಳೆ ಆಧಾರಗಳು ಇವತ್ತು ಪೋರ್ಚುಗಲಲ್ಲಿ ಬಹಳಷ್ಟು ಪತ್ರ ವ್ಯವಹಾರಗಳಿದ್ದಾವೆ. ಆ ಪೋರ್ಚುಗಲ್ ಭಾಷೆಯಲ್ಲಿರ್ತಕ್ಕಂಥ ಪತ್ರಗಳನ್ನು ನಾವೇನಾದರೂ ರೀಡ್ ಮಾಡಿದೀವಿ ಅಂತಂದರೆ ಆಧಾರಗಳು ಖಂಡಿತವಾಗಿ ಸಿಗ್ತವೆ.
ಆ, ಎಷ್ಟು ದೇಶಗಳನ್ನೊಡನೆ ಇವರು ವ್ಯಾಪಾರವನ್ನ ಇಟ್ಕೊಂಡಿರ್ತಾರೆ?
ನೇರವಾಗಿ ಹದಿನಾಲ್ಕು ದೇಶಗಳೊಂದಿಗೆ ನೇರವಾಗಿ ವ್ಯಾಪಾರ, ನೇರ ಸಂಪರ್ಕ. ಫಾರ್ ಎಕ್ಸಾಂಪಲ್ ಪರ್ಷಿಯಾದೊಂದಿಗೆ ನೇರ ವ್ಯಾಪಾರ. ಅವರಿಗೆ ಎಷ್ಟು ಸ್ವಾತಂತ್ರ್ಯ ಇತ್ತು ವ್ಯಾಪಾರಕ್ಕೆ ಅಂತಂದರೆ, ನಂಬಿಕೆ ಎಷ್ಟಿತ್ತು ಅಂತಂದರೆ ಅವರ ಹಡಗುಗಳನ್ನು ಚೆಕ್ ಮಾಡ್ತಾ ಇರಲಿಲ್ಲ. ಪರ್ಷಿಯಾದ ಹಡಗುಗಳನ್ನು ನಮ್ಮ ಬಂದರಿಗೆ ಬರುವ ಪೂರ್ವದಲ್ಲಿ ನಮ್ಮ ಕರಾವಳಿ ರಕ್ಷಣಾ ಪಡೆ ಅಥವಾ ರಾಣಿ ಚೆನ್ನಭೈರಾದೇವಿಯ ಕರಾವಳಿ ಪಡೆಯವರು ಆ ಹಡಗನ್ನು ರಕ್ಷಣೆ ಚೆಕ್ ಮಾಡ್ತಾ ಇರಲಿಲ್ಲ. ಅವ್ರು ನೇರವಾಗಿ ಬರಬಹುದಿತ್ತು. ಬಂದಿರುವಂತಹ ಲೆಕ್ಕಾನುಸಾರ, ಲೆಕ್ಕಪತ್ರಾನುಸಾರ ತಮ್ಮಲ್ಲಿ ತಮಗೆ ಬೇಕಾಗಿರುವಂತಹ ಸಾಂಬಾರು ಪದಾರ್ಥಗಳನ್ನು ತಾವು ಹಾಕೊಳ್ಬೋದಿತ್ತು. ಇಲ್ಲಿಂದ ಅದಕ್ಕೆ ಅನುಗುಣವಾಗಿ ಅವ್ರು ಹೋಗ್ಬೋದಿತ್ತು. ಅಷ್ಟೊಂದು ಸ್ವಾತಂತ್ರ್ಯವನ್ನು ಸಹ ಕೆಲವು ದೇಶಗಳಿಗೆ ಕೊಟ್ಟಿದ್ಲು. ಆದರೆ ಪೋರ್ಚುಗಲ್ಲಿಗೆ ಆ ಸ್ವಾತಂತ್ರ್ಯ ಇರಲಿಲ್ಲ. ಅವ್ರು ಏನೇ ಇದ್ರೂ ಗೋವಾದಲ್ಲೇ ಅವ್ರ ಸಾಮ್ರಾಜ್ಯವನ್ನು ಆಳ್ವಿಕೆ ಮಾಡಬೇಕೇ ಹೊರತು ನಮ್ಮಲ್ಲಿ ಆ ಮಟ್ಟದ ಸ್ವಾತಂತ್ರ್ಯವನ್ನು ಅವರಿಗೆ ಯಾವುದೇ ಕಾರಣಕ್ಕೂ ರಾಣಿ ಚೆನ್ನಭೈರಾದೇವಿ ಕೊಡಲಿಲ್ಲ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ವಾ, ಇದು ಕಲ್ಲುಕಟ್ಟೆಯ ಹೊಳೆಯ ನೀರು. ಇದಕ್ಕೆ ನೂರಾರು ಹೊಳೆ ಹೊಳೆಗಳು ಸೇರ್ತಾವೆ ಇದರಲ್ಲಿ. ಇದರಲ್ಲಿ ಕಾನೂರಿನ ಹೊಳೆ ಬರುತ್ತೆ, ದಬ್ಬೆಯ ಹೊಳೆ ಬರುತ್ತೆ. ದಬ್ಬೆಯ ತುಂಬ ಹಳ್ಳಗಳ ಹೆಸರು ಈಗ ನೆನಪಿಗೆ ಬರ್ತಾ ಇಲ್ಲ. ಹಾಡುಗೇರಿಯ ಹಳ್ಳ ಸೇರುತ್ತೆ. ಇವೆಲ್ಲ ಹಳ್ಳಗಳು ಸೇರಿ ಸಂಧಿಸಿ ಈ ಕಲ್ಲುಕಟ್ಟೆ ಹೊಳೆ ಆಗತ್ತೆ. ಇದಿಷ್ಟು ಭಾಗವನ್ನು ಮಾತ್ರ ನಾವು ಕಲ್ಲುಕಟ್ಟೆ ಅಂತ ಕರಿತೇವೆ ಇನ್ನು ಒಂದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ. ಯಾಕೆ ಕಲ್ಲುಕಟ್ಟೆ ಅಂತ ಹೇಳಿ ಕರಿತೇವೆ ಅಂತಂದ್ರೆ ಈಗಾಗಲೇ ನಾನು ಹೇಳಿದ್ದೇನೆ,
ಹೌದು, ಫುಲ್ ಕಲ್ಲೇ ಇದೆ.
ಕಲ್ಲೇ ಇದೆ. ಇದನ್ನ ಎತ್ತರದಲ್ಲಿ ಇಡ್ತಾ ಇದ್ರು. ಈ ಕಲ್ಲುಗಳನ್ನು ಸಂಗ್ರಹ ಮಾಡಿ ಒಂದು ಕಟ್ಟೆ ಆಕೃ ರೌಂಡ್ ಆಕೃತಿಯಲ್ಲಿ ಕಟ್ಟಿ ಎಲ್ಲಿ ನೀರು ನಿಲ್ಲತ್ತೋ ಅಲ್ಲಿಗೆ ಇಡ್ತಾ ಇದ್ರು. ಈಗಲೂ ಸಹ ಬರತ್ತಾ ಇಳಿತಾ ಬರುತ್ತೆ. ಆದರೆ ಈಗ ಯಾಕೆ ಡೌನ್ ಆಗಿದೆ ಅಂತಂದರೆ ಗೇರುಸೊಪ್ಪ ಡ್ಯಾಮ್ ಆಗಿದೆ. ಮಧ್ಯಾಹ್ನ ಹನ್ನೆರಡು ಗಂಟೆ ಅಂತಂದ್ರೆ ಇಲ್ಲೆಲ್ಲ ನಾವು ಬರ್ಲಿಕ್ಕಾಗೋದಿಲ್ಲ. ಇಲ್ಲಿ ಹದಿನೈದು ನೀರು ಅಡಿ ಆಳ ಎತ್ತರದಲ್ಲಿ ಇರ್ತಿತ್ತು. ಇಲ್ಲಿ ನೀರು ಹದಿನೈದು ಅಡಿ ಎತ್ತರದಲ್ಲಿ ಇರ್ತಾಯಿತ್ತು. ಮಧ್ಯಾಹ್ನ ಮೂರು ಗಂಟೆ ಅಂತಂದರೆ ಇಷ್ಟೇ ನೀರು ಇರ್ತಾಯಿತ್ತು, ಅಷ್ಟು ವಾಪಸ್ ಹೋಗ್ತಾ ಇತ್ತು. ಹಾಗಾಗಿ ಇದನ್ನು ಕಲ್ಲು ಕಟ್ಟೆ. ಆಮೇಲೆ ಈ ಕಲ್ಲಿನ ನೀರಿನ ವಿಶೇಷತೆ ಏನಪ್ಪ ಅಂತಂದರೆ ಇಲ್ಲಿಗೆ ಬರುವಲ್ಲಿವರೆಗೂ ಇದು ಕಾಡಲ್ಲೇ ಹರಿಯುತ್ತೆ.
ಹಂಗಾರೆ ತುಂಬಾ ಶುದ್ಧವಾದ ನೀರಿದು.
ಶುದ್ಧವಾದ ನೀರು. ಈಗ ಒಂದು ಎರಡು ಮೂರು ಹಳ್ಳಿಗಳಲ್ಲಿ ದಾಟಿ ಬರ್ತವೆ ಬಿಟ್ಟರೆ ಅವು ಸಣ್ಣ ಸಣ್ಣ ಹಳ್ಳಿಗಳು, ಏನೋ ಹತ್ತಾರು ಮನೆ ಇರತಕ್ಕಂಥ ಹಳ್ಳಿಗಳು. ಸಂಪೂರ್ಣವಾಗಿ ಕಾಡಿನಲ್ಲೇ ಹುಟ್ಟಿ ಕಾಡಿನಿಂದಲೇ ಹರಿದು ಇಲ್ಲಿ ಶರಾವತಿಯನ್ನು ಸೇರತ್ತೆ. ಇಲ್ಲೇ ಸ್ವಲ್ಪ ದೂರದಲ್ಲಿ ಚ ರಾಣಿ ಚೆನ್ನಭೈರಾದೇವಿ ದ್ವೀಪ ಅಂತ ಬರತ್ತೆ.
ಓ.
ಶರಾವತಿ ಕಲ್ಲುಕಟ್ಟೆ ಸಂಗ್ರಹ ಎರಡು ಜೋಡಿಯಾಗಿ ಮಧ್ಯದಲ್ಲಿ ಒಂದು ದ್ವೀಪವನ್ನು ಮಾಡ್ತವೆ.
ಓಕೆ, ಅಲ್ಲಿಗೆ ಹೋಗ್ಬಹುದಾ?
ಅಲ್ಲಿಗೆ ಈಗ ಹೋಗೋದು ಕಷ್ಟ, ಅದಕ್ಕೆ ದೋಣಿ ಮಾಡ್ಕೊಳ್ಳೋದು. ಅಲ್ಲಿ ಏನೂ ಇಲ್ಲ, ಬರೀ ಕಾಡು ಮಾತ್ರ ಅದು. ಮಧ್ಯ ದ್ವೀಪ, ಅದನ್ನು ಚೆನ್ನಭೈರಾದೇವಿ ದ್ವೀಪ ಅಂತಲೇ ಕರೀತಾರೆ.
ಅಲ್ಲಿ ಏನು?
ಏನು ವಿಶೇಷತೆ ಇಲ್ಲ, ಮೊದಲ ತೋಟ ಆಗಿತ್ತು, ಈಗ ಕಾಡಾಗಿದೆ.
ಹ್ಮ್, ಅವ್ರ ಹೆಸರು ಇಟ್ಟಿದಾರಲ್ಲ, ಅದಕ್ಕೆ ಕೇಳಿ.
ಅದಕ್ಕೆ ಈಗಿನ ಆಡಳಿತ ವ್ಯವಸ್ಥೆ ಅದೊಂದನ್ನು ಕುರುಹನ್ನಾಗಿ ಇಟ್ಟಿದ್ದಾರೆ.
ಓ.
ಐವತ್ನಾಲ್ಕು ವರ್ಷ ಆಳ್ವಿಕೆ ಮಾಡಿದ್ರೂ ರಾಣಿ ಹೆಸರಿಗೆ ಒಂದು ಸರ್ಕಲ್ಲು ಸಹ ಇರಲಿಲ್ಲ. ಅದೊಂದು ಇಟ್ಟಿದ್ದಾರೆ ಕಾಡಿಗೆ, ಒಂದು ಸಣ್ಣ ದ್ವೀಪಕ್ಕೆ. ಅಷ್ಟಕ್ಕೆ ನಾವು ಸಂ ಸಂತೃಪ್ತಿಯನ್ನು ಪಟ್ಕೊಳ್ಬೋದು ಅಷ್ಟೇ. ಈಗ ಇದ್ರ ಜೊತೆಗೆ ಇದು ಶುದ್ಧವಾದ ನೀರು. ನೀವು ನೋಡ್ರಿ ಎಷ್ಟು ಟ್ರಾನ್ಸ್ಪರೆಂಟ್ ಇದೆ. ಅಲ್ಲೆಲ್ಲ ನಾಲ್ಕರಿಂದ ಐದು ಅಡಿ ಆಳ ಇದೆ, ಆದರೂ ಕೆಳಭಾಗದಲ್ಲಿ ಏನೇ ಇದ್ರೂ ಕಾಣಿಸುತ್ತೆ. ಒಂದು ಸಣ್ಣ ಮೀನು ಇರ್ಬೋದು ಅಥವಾ ಬೇರೆ ಬಣ್ಣದ ಕಲ್ಲಿರಬಹುದು, ಏನೇ ಇದ್ರೂ ಕಾಣಿಸುವಂತಹ ನೀರದು.
ಒಳ್ಳೆ ಪಳಪಳ ಅಂತ ಹೊಳಿತಾ ಇದೆ ಸರ್, ಕೆಳಗಡೆ ಏನೇನಿದೆ ಅಂತ ಹಂಗೆ ಕಾಣಿಸ್ತಾ ಇದೆ.
ಎಲ್ಲ ಕಾಣಿಸುತ್ತೆ. ಹೀಗೆ ಇದ್ರ ಜೊತೆಗೆ ಇನ್ನೂ ಹಲವಾರು ಕುರುಹುಗಳಿದಾವೆ. ಇದಕ್ಕೆ ಸಂಬಂಧಪಟ್ಟ ಒಂದೆರಡು ಮನೆತನಗಳು ಉಳಿದಿದ್ದಾವೆ. ಆಮೇಲೆ ಇದಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಯುದ್ಧ ಭೂಮಿಗಳಿದ್ದಾವೆ, ಕೋಟೆಗಳಿದ್ದಾವೆ, ಅಲ್ಲಿ ನಡೆದಿರತಕ್ಕಂತಹ ಘಟನಾವಳಿಗಳಿದ್ದಾವೆ, ಅದಕ್ಕೆ ಸಂಬಂಧಪಟ್ಟ ಕತೆಗಳಿದ್ದಾವೆ, ಜನಮಾನಸದ ಕತೆಗಳಿದ್ದಾವೆ, ಶಾಸನಾತ್ಮಕ ಆಧಾರಗಳಿದ್ದಾವೆ. ಎಲ್ಲವನ್ನ ಹಂತ ಹಂತವಾಗಿ ಹಂತ ಹಂತವಾಗಿ ನಿಮಗೆ ನಾನು ಒಂದೊಂದೇ ತೋರಿಸ್ತೇನೆ. ಬನ್ನಿ ಹೋಗೋಣ.
ಬನ್ನಿ ಸರ್.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.